ಅಮ್ಮಿ ಅಮ್ಮಿ, ನಮ್ಮ ದೋಸ್ತರೆಲ್ಲ ಅದೇ ಬಟ್ಟೆ ನೋಡಿ ಭಿಕಾರಿ ಭಿಕಾರಿ ಅಂತಾರೆ.
ಹೌದಮ್ಮ, ನಾನು ನಾಳೆಗೆ ನಿನಗೆಲ್ಲ ಕೊಡಿಸ್ತೀನಿ. ನಿಮ್ಮ ಅಪ್ಪ ಬರ್ಲ್ಯಾ?
ಅಮ್ಮಿ ಅಮ್ಮಿ, ನಮ್ದು ದೋಸ್ತಿ ಕಮಲ ಆಕಿ ಚಾಕ್ಲೇಟ್ ತಗೊಂಡು ನನಗ ತೋರಿಸಿ ತೋರಿಸಿ ತಿಂತಾಳ. ನನಗೆ ಭೀ ಇದು ಕೊಡಿಸು, ನಾ ಭೀ ತಿಂತ.
ಆಯ್ತಾ, ನಾ ಕೊಡಿಸ್ತೀನಿ. ನಿಮ್ಮ ಅಪ್ಪ ಬೇರೆ ಕೆಲ್ಸಕ್ಕೆ ಹೋಗ್ಯಾರ, ಬರ್ಲಿ, ಅವ್ರು ಬಂದ ಕೂಡಲೇ ಕೊಡಿಸ್ತೀನ.
ಅಮ್ಮಿ ಅಮ್ಮಿ, ನಾನೇ ಫೀಸ್ ಕಟ್ಟನ್ನೋದು ಸ್ಕೂಲ್ನಾಗಿಂದ ಹೊರಗೆ ಹಾಕ್ತಾರಂತ.
ಹೌದಾ, ನಾನು ನಾಳೆಗೆ ನಿನ್ನ ಸ್ಕೂಲ್ ಫೀಸ್ ಎಲ್ಲ ಕಟ್ಟಿಬಿಡ್ತೀನಪ್ಪ. ಹ್ಞೂ, ಊಟ ಮಾಡಿ ಊಟ ಮಾಡಿ.
ಚಾಂದ್ರಿ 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 ಚಾಂದ್ರಿ,
ಇವತ್ತು ಕುಡ್ದು ಬಂದ್ಯಾ?
ಹ್ಮ್
ಅಲ್ಲ, ರಾತ್ರಿ ಎಲ್ಲ ದುಡ್ಡು ದುಡ್ಡು ಎಲ್ಲಿಟ್ಟು ಹೇಳು, ಯಾರು ಕೊಟ್ಟು ಬಂದಿ?
ಹ್ಮ್ ಇವತ್ತು ಬಹಳ ಮೆಹನತ್ ಮಾಡಿ ಮೈ ಕೈ ಎಲ್ಲ ನೋಯ್ತಿತ್ತು, ಕುಡಿದು ಬಂದ್ಬಿಟ್ಟೆ.
ಯಾ ಅಲ್ಲ, ನಾ ಏನ್ ಮಾಡ್ಲಿ ಈಗ? ನಿನ್ನ ಮಕ್ಕಕ್ಕ ಮದ್ವೆ ಯಾಕ್ ಬೇಕಿತ್ತು? ನೋಡಲ್ಲಿ, ಇಂಥ ಬಂಗಾರದಂತ ಮಗಳಿರುವಾಗ ನಿಂಗ್ ಸ್ವಲ್ಪನೂ ಬುದ್ಧಿ ಬರ್ಲಿಲ್ಲ ಅಲ್ಲ?
ಬೇಟೆ ಬೇಟೆ ಮಕ್ಕಳು ಮಕ್ಕಳೆಲ್ಲಿ?
ಮಕ್ಕಳ ಇಲ್ಲಿ ಬರ್ರಿ.
ಹ್ಮ್ ಅವು ಬೇಟೆ.
ಅಲ್ಲ ನೋಡಿಲಿ, ಈ ಮಗಳದ ಅಂಗಿ ಹರ್ದೈತಿ, ಈ ಮಗಳ ಅಂಗಿ ಅಂಗಿ ಅಂತ ಅಳ್ತೈತಿ. ಈ ಕೂಸನ್ ನೋಡ್ರಿ, ಇವ್ರ ಸ್ಕೂಲ್ನಾಗೆಲ್ಲ ಚಾಕ್ಲೇಟ್ ತಿಂತಾರಂತ, ಚಾಕ್ಲೇಟ್ ಚಾಕ್ಲೇಟ್ ಅಂತ ಅಳ್ತೈತಿ. ಇದಕ್ ನೋಡು, ನಾಳೆ ಸ್ಕೂಲ್ಗ ಫೀಸ್ ಕಟ್ಬೇಕಂತೆ. ನಾ ಒಬ್ಬಕ್ ಸಾಯ್ಲೇನು? ಅಲ್ಲ, ನಿಮ್ ಮಕ್ಕಕ್ಕ ಸ್ವಾಭಿಮಾನ್ ಬ್ಯಾರೆ. ಎಲ್ಲಾದ್ರೂ ನಾಲ್ಕ್ ಮಂದಿ ಮನೆ ಕಸ ಮುಸ್ರೆ ಬಳದಾರೋ ಮಕ್ಳನ್ ಸಾಕ್ತೀನಂದ್ರ ಅದಕ್ಕೂ ಬೇಡ ಅಂತಿ.
ಚಾಂದ್ರಿ ಚಾಂದ್ರಿ, ಮಾಫ್ ಕರೋ ಮಾಫ್ ಕರೋ, ತೂ ರೋನಾ ಮತ್ ರೋನಾ ಮತ್. ನಾಳೆಯಿಂದ ಮನೆ ಕೆಲ್ಸಕ್ಕೆ ಹೋಗು, ನಾಳೆಯಿಂದ ಮನೆ ಕೆಲ್ಸಕ್ಕೆ ಹೋಗು ಹೋಗು. ಹ್ಮ್ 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 ಬೇಟ ಅಂದ್ರ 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 ಹ್ಮ್ ಹ್ಮ್ ಹ್ಮ್
ಹಾ, ಇರ್ ನಡಿ ಒಳಗ. ಚಲ ಅಂದರ್ ಚಲ ಚಲ.
ಹಾ, ಕೈ ತೊಳ್ಕೊಳ್ರಿ, ಕೈ ತೊಳ್ಕೊಂಡ್ ಮಲ್ಕೋರಿ. ಕೈ ತೊಳ್ಕೊಂಬರ್ರಿ, ಊಟ ಹಾಕ್ತೇನೆ.
ಹ್ಮ್ ತೊಳ್ಕೊಂಡಿನಿ, ಊಟ ಬಡಿಸು. ಹ್ಮ್ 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 ಚಾಂದಿನಿ, ನೀವು ಊಟ ಮಾಡ್ದ?
ನಾ ಊಟ ಮಾಡೀನಿ, ನೀವು ಮಾಡ್ರಿ.
ಹ್ಮ್.
ಥತ್ ಇಸ್ಕಿ, ಇವತ್ತೇನಾಗ್ಯದೋ ಏನೋ, ಒಂದು ಗಂಟೆಯಿಂದ ಒಬ್ಬ ಗಿರಾಕಿನೂ ಇಲ್ಲ. ಕ್ಯಾಕರ್ನ ಭಯ್ಯ,
ಹೌದು ಸೈಯದ, ರಸ್ತಿ ಮೇಲೆ ಒಬ್ರನ ಓಡಾಡ್ತಿಲ್ ನೋಡ.
ಇವತ್ತು ಯಾರಾದರೂ ಲೀಡರ್ ಗಿಡರ್ ಸತ್ತಾರೇನು? ದುಕಾನ್ಗಳೆಲ್ಲ ಚಾಲೋವಲ್ಲ.
ಯಾಕೆ ಚಾಂದಿನಿ, ಏನಾತು?
ನಮ್ ಬೇಬಿ ಸ್ಕೂಲಲ್ಲಿ ಚಕ್ಕರ್ ಬಂದು ಬಿದ್ದ್ಬಿಟ್ಟಾಳಂತ್ರಿ. ಹುಡುಗ್ರೆಲ್ಲ ಸರ್ಕಾರಿ ಆಸ್ಪತ್ರೆಗೆ ತಗೊಂಡ್ ಹೋಗ್ಯಾರಂತೆ.
ಯಾ ಅಲ್ಲ, ಬೆಳಗ್ಗೆ ಏನಾರ ಊಟ ಮಾಡ್ಕೊಂಡು ಹೋಗ್ಯಾಳ ಹೆಂಗ?
ಪಕ್ಕದ ಮನೇಲಿ ಹಿಟ್ಟು ತಂದು ರೊಟ್ಟಿ ಮಾಡ್ಬೇಕನ್ನೋ ಅಷ್ಟ್ರಾಗ ಸ್ಕೂಲಿಗೆ ತಡ ಆಗ್ತದಂತ ಹೋಗ್ಬಿಟ್ಟಾಳ.
ಅಂದಂಗ ಯಾರು ಗಿರಾಕಿಗಳಿಲ್ಲ. ಮರಪ್ಪ, ದವಾಖಾನೆಗೆ ಹೋಗಿ ಬರ್ತೇವೆ. ಕುಡು ಕುಡು, ಜಲ್ದಿ ಕುಡು, ಹ್ಮ್ ಕುಡು. ಅಲ್ಲ,
ಓಹ್, ನಮಸ್ಕಾರ ರೀ ಗೌಡ್ರ.
ನಮಸ್ಕಾರ ನಮಸ್ಕಾರ. ಆ, ಏನ್ ಮರಿಯಪ್ಪ, ಈ ತಿಂಗಳು ಕಿರಾಯಿನೇ ಕೊಟ್ಟಿಲ್ಲ ನೀನು?
ಏನ್ ಮಾಡ್ಲಿ ಸಾವ್ಕಾರ, ನಮ್ಮ ಮನ್ಯಾಗ ಹೆಂಡತಿ ಬಾಣತನ ಆಗ್ಯದ, ಅದಕ್ಕೆ ಖರ್ಚು ಭಾಳ ಬಂದದ. ಅದಕ್ಕೆ ಮುಂದಿನ ತಿಂಗಳು ಪೈಲಿ ಎಂಬಷ್ಟಲ್ಲಿ ರೊಕ್ಕ ಕೊಡ್ತೀನಿ ರೀ.
ಅಂದಂಗ ಈ ರಿಕ್ಷಾದಲ್ಲಿ ಕುಂತೋದಳಲ್ಲ ಯಾರಾಕಿ?
ಓಹೋ, ಆಕಿನ ಆಕಿ ನಮ್ಮ ದೋಸ್ತ ಸೈಯದ್ ಹೆಂಡತಿ ಚಾಂದಿನಿ ರೀ.
ಹಾ
ಅವ ದಿನ ಎಲ್ಲ ದುಡ್ದು ದುಡ್ದು ಎಲ್ಲ ದಾರು ಅಂಗಡಿಗೆ ಹಾಕ್ತಾನ್ರಿ. ಪಾಪ ಆ ಮಕ್ಳು ಕಟ್ಕೊಂಡು ಆಕೆ ಹೆಂಗ್ ಸಂಸಾರ ಮಾಡ್ತಾಳೇನೋ ಆ ದ್ಯಾವ್ರಿಗೆ ಗೊತ್ತ್ರಿ.
ಮರಿಯಪ್ಪ, ಎರಡು ದಿವಸದಿಂದ ನಮ್ಮನೆ ಕೆಲಸದವಳೇ ಬಂದಿಲ್ಲ.
ಆ
ಅದಕ್ಕೆ ಯಾರಾದಿದ್ರು ನೋಡ ಮತ್ತ.
ಆತ್ರಿ, ಅದ ನಮ್ಮ ದೋಸ್ತನ ಹೆಂಡತಿ ಚಾಂದಿನಿ ಇದ್ದಾಳಲ್ಲ, ಅವಳನ್ನ ಕೇಳಿ ಕಳಿಸ್ಕೊಡ್ತೀನಿ ಬಿಡ್ರಿ.
ಆಯ್ತು, ಹಂಗ ಮಾಡು ಮತ್ತ.
ಆಯ್ತ್ರಿ.
ಆ, ಬರ್ತೀನಿ.
ಸಾವ್ಕಾರ, ಅದ ಒಂದು ಹತ್ತು ರೂಪಾಯಿ ಮುಂಜಾಲಿಂದ ಗಿರಾಕಿನ ಇಲ್ಲ ನೋಡ್ರಿ.
ಏನ? ಆಯ್ತು ತಗ.
ಹಾಂ, ಸಂಜೆ ಕೊಡ್ತೀನಿ ರೀ.
ಹಾ, ಸಂಜೆ ಮನೆ ಕಡೆ ಬಂದ್ಬಿಡು.
ಆತ್ ಆತ್ರಿ.
ಹ್ಞೂ ಇಳಿ ಇಳಿ. ಚಾಂದಿನಿ, ಮಗಳ ಕರ್ಕೊಂಡು ನೀ ಮನೆ ಕಡೆ ಹೋಗು. ಹಾಂ ಮರಪ್ಪ, ಒಂದು ದಸ್ ರೂಪಾಯಿ ಇದ್ರೆ ಕೊಡು. ಹಾಂ ತಗೋ, ಮಗಳಿಗೆ ಏನಾರು ತಿಂಡಿ ಕೊಡ್ಸು, ಮನೆಗೆ ಹೋಗು. ಯಾ ಅಲ್ಲ, ಏನು ಮಾಡೋದು, ಏನಾಗತ್ತೋ ಏನೋ. ಆ, ಅಂದಂಗ ಮರಣ್ಣ, ನನ್ನ ಹೆಂಡ್ತಿಗೆ ಎಲ್ಲಾದ್ರೂ ಒಂದು ಕೆಲಸ ಇದ್ರೆ ನೋಡು, ನಿನಗೆ ಪುಣ್ಯ ಬರ್ತೈತಿ.
ನಮ್ಮ ಸಾವ್ಕಾರ ಹೇಳಿದ್ರು ಒಂದು ಹೆಣ್ಣಾಳ್ಬೇಕಂತ ಅವ್ರ ಮನೆಗೆ. ನೀ ಏನಾರ ಹ್ಞೂ ಅಂದ್ರ ನಾ ಕೇಳ್ತೀನಿ ನೋಡ್ ಮತ್ತೆ.
ಮರಣ್ಣ, ಅಂದಂಗ ಅವ್ರಿಗ ಇವತ್ತು ತಿಳಿಸ್ಬಿಡು, ಚಾಂದಿನಿ ಮನೆ ಕೆಲ್ಸಕ್ಕೆ ಬರ್ತಾಳಂತ. ಅಂದಂಗ ಅವ್ರ ಮನೆಯಲ್ಲಿ?
ನಮ್ಮ ಮನೆ ಹತ್ರ ಇರದ ಸಾವ್ಕಾರ ಮನಿ.
ಮರಣ್ಣ, ನೀ ಮಾಡೋ ಉಪಕಾರನ ನಾನು ಜೀವನದಾಗ ಮರಂಗಿಲ್ಲ ನೋಡು.
ಇದ್ರಾಗ ಉಪಕಾರ ಆದ್ರೆ ಏನ್ ಬಂತ? ದೋಸ್ತ ಅಂದ ಮೇಲೆ ಇಷ್ಟಾದ್ರೂ ಮಾಡಬಾರ್ದೇನ?
ಬಸ್ ಸ್ಟ್ಯಾಂಡ್ ಬರ್ತೀನಪ್ಪ.
ಹ್ಞೂ ದಣ್ಯರ, ಬರ್ರಿ ಕೊಡು ಬರ್ರಿ.
ಚಾಂದಿನಿ,
ಏನ್ರಿ ಸಾಹೇಬ್ರೆ?
ಬೆಳಗ್ಗೆನೆ ನಿನ್ನ ಪಗಾರ ಕೊಡ್ಬೇಕಾಗಿತ್ತ, ಇವತ್ತು ಸಾಯಂಕಾಲ ಊರ್ಗುಂಟೀನಿ, ತಗೋ ನಿನ್ನ ಪಗಾರ.
ಸಾಹೇಬ್ರೆ, ದುಡ್ಡು ಬಾಳ ಅದಾವಲ್ರಿ.
ಚಾಂದಿನಿ, ನೀನು ಮನಸ್ಸು ಮಾಡಿದ್ರ ಇಷ್ಟೇ ಯಾಕೆ, ಇದ್ರ ಹತ್ತು ಪಟ್ಟು ಕೊಡ್ತೀನಿ. ಅಷ್ಟೇ ಅಲ್ಲ, ಈ ಮನೆ ಒಡತಿ ಮಾಡ್ತೀನಿ.
ಸಾಹೇಬ್ರೆ, ನಾವು ಗರೀಬಿದೀವಿ ಖರೆ, ಮೈ ಮಾರ್ಕೊಂಡು ತಿನ್ನೋ ಹೆಂಗ್ಸಲ್ರಿ ನಾನು. ನಾವು ಬಡವ್ರಿದೀವಿ, ಮೆಹನತ್ ಮಾಡಿ ದುಡ್ಡು ತಿಂತೀವಿ. ನಿಮ್ ರೊಕ್ಕಕ್ಕಿಷ್ಟು ಬೆಂಕಿ ಹಾಕ.
ಇಳಿ ಇಳಿರಿ ಇಳಿ ಮೆಲ್ ಮೆಲ್ಲಿದ್ರಣ್ಯಾರ. ಹ್ಞೂ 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 ಅದೇ ಮನೆ ರೀ. ಹ್ಞೂ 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 ಹ್ಞೂ
ಸಾಹೇಬ್ರೆ, ಸಾಹೇಬ್ರೆ, ದುಡ್ಡು ಬಾಳ ಅದಾವಲ್ರಿ ಬಾಳ ಅದಾವಲ್ರಿ.
ಚಾಂದಿನಿ, ಚಾಂದಿನಿ, ನೀನು ಮನಸ್ಸು ಮಾಡಿದ್ರ ಮನಸ್ಸು ಮಾಡಿದ್ರ ಇಷ್ಟೇ ಯಾಕೆ, ಇಷ್ಟೇ ಯಾಕೆ, ಇದ್ರ ಹತ್ತು ಪಟ್ಟು ಕೊಡ್ತೀನಿ ಪಟ್ಟು ಕೊಡ್ತೀನಿ. ಅಷ್ಟೇ ಅಲ್ಲ, ಅಷ್ಟೇ ಈ ಮನೆ ಒಡತಿ ಮಾಡ್ತೀನಿ ಒಡತಿ ಮಾಡ್ತೀನಿ.
ಸಾಹೇಬ್ರೆ, ಸಾಹೇಬ್ರೆ, ನಾವು ಗರೀಬಿದೀವಿ ಖರೆ, ಮೈ ಮಾರ್ಕೊಂಡು ತಿನ್ನೋ ಹೆಂಗ್ಸಲ್ರಿ ನಾನು. ನಾವು ಬಡವ್ರಿದೀವಿ, ಮೆಹನತ್ ಮಾಡಿ ದುಡ್ಡು ತಿಂತೀವಿ ದುಡ್ಡು ತಿಂತೀವಿ. ನಿಮ್ ರೊಕ್ಕಕ್ಕಿಷ್ಟು ಬೆಂಕಿ ಹಾಕ, ಬೆಂಕಿ ಹಾಕ.
ಹ್ಞೂ ಹೋಗಿ ಹೋಗಿ.
ಏಯ್ ಬಾಡ್ಕೋ, ತೂ ಇನ್ಸಾನ್ ಹೈ ಕ್ಯಾ ಶೈತಾನ್?
ಹ್ಞೂ
ನನ್ನ ನಿನ್ ಕುರಿ ಕೋಳಿ ನಾಯಿ ಅಂತ ತಿಳ್ಕೊಂಡಿದ್ಯಾ?
ಏ ಜರ ಸುನೋ ಚಾಂದ್ರಿ.
ಮುಚ್ಚು ಬಾಯಿ.
ಹ್ಞೂ
ಇವತ್ತಿಂದ ನೀ ನನ್ ಗಂಡ ಅಲ್ಲ, ನಾನು ನಿನ್ ಹೆಂಡತಿ ಅಲ್ಲ, ನೀ ಗಂಡು ಕುಲಕ್ಕೆ ಕಳಂಕ.
ಏ ಏ ಏ ಏ ಏ ಏ ಚಾಂದ್ರಿ, ಏಯ್ ನನ್ ನನಗೆ ಹೊಡಿತೀಯಾ ನಿನ್ನ? ನಿನ್ನ ಇವತ್ತು ಹ್ಞೂ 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 ದಣೇರ. ಹ್ಞೂ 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 ಚ ಚ ಹ್ಞೂ ಚ ಹ್ಞೂ ಚಾಂದಿನಿ, ಚ ಚಾಂದಿನಿ, ಚಾಂದಿನಿ, ಹ್ಞೂ ಹ್ಞೂ ಚಾಂದಿನಿ, ಚಾಂದಿನಿ.
ಎಲ್ಲಲ್ಲ ಆಕಿ?